Hi hello, welcome back to our YouTube channel. ಇವತ್ತಿನ ವ್ಲಾಗ್ ಮತ್ತೆ ಜಾತ್ರೆಗೆ ಹೋಗ್ತಾ ಇದ್ದೀವಿ, ಪಾರ್ಟ್ 2 ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಲೆಂತ್ ಆಗುತ್ತೆ ಅಂತೇಳಿ ಈ ಥರ ರೆಡಿಯಾಗಿ ಹೊರಟ್ವಿ ನೋಡಿ. ನನ್ನ ಮಕ್ಕಳನ್ನ ಕರ್ಕೊಂಡೋಗಲಿಲ್ಲ, ಅಲ್ಲಿ ಎತ್ಕೊಂಡೇ ಇರಬೇಕು, ಇಳಿಸಿದ್ರೆ ಸಾಕು ಅಮ್ಮ ಅಮ್ಮ ಅಂತಾರೆ. ಅದಕ್ಕೆ ಸೊ ಇಬ್ಬರೇ, ನಾನು ನಮ್ಮ ಮನೆಯವರು ಇಬ್ಬರೇ ಹೋಗ್ತಾ ಇರೋದು. ಟ್ರಾಫಿಕ್ ಸ್ವಲ್ಪ ಇತ್ತು ಬೆಂಗಳೂರಲ್ಲಿ, ಟ್ರಾಫಿಕ್ ಕೇಳಬೇಕಾ? ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಸೂಪರಾಗಿತ್ತು ಮಾತ್ರ. ಫೋರ್ ವೀಲರ್ಗಿಂತ ಟೂ ವೀಲರೇ ಜಾಸ್ತಿ ಗಾಡಿಗಳು. ಸಂದಿಗೊಂದಿ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ, ಹೆಂಗೆ ಹೋಗ್ತಾರೆ. ಜಾತ್ರೆ ಒಳಗೆ ಏನೇನು ಮಕ್ಕಳು ಆಟ ಆಡೋದು ಮತ್ತು ದೊಡ್ಡವ್ರು ಆಟ ಆಡೋದು ಏನೇನು ಇಟ್ಟಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಆಯಿತಾ. ಬನ್ನಿ ನೋಡೋರಂತೆ ನೀವು ಕೂಡ ಹೇಗಿತ್ತು ಅಂತ. ನಾನು ಯಾವುದರಲ್ಲಿ ಆಟ ಆಡಿದ್ದೀನಿ ಅಂತ ತೋರಿಸ್ತೀನಿ ಆಯಿತಾ. ಬಟ್ ನಾನು ವೀಡಿಯೋ ಮಾಡಿಲ್ಲ, ನಾನು ಆಟ ಆಡೋದ್ರಲ್ಲಿ ವೀಡಿಯೋ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೆ. ಮೊದಲನೇ ದಿನ ಹೋಗಿದ್ದರೆ ರಶ್ಶು ತುಂಬ ಇರ್ತಿತ್ತು, ಅದಕ್ಕೆ ನಾವು ಲಾಸ್ಟಲ್ಲಿ ಹೋಗ್ತಾಯಿದ್ವಿ. ಲಾಸ್ಟಲ್ಲಿ ಹೋದರೆ ಜನ ಕಮ್ಮಿ ಇರ್ತಾರೆ, ಆದರೂ ಕಮ್ಮಿ ಏನಿರಲ್ಲ, ತುಂಬಾ ಇರ್ತಾರೆ. ಮಕ್ಕಳು ಕರ್ಕೊಂಡು ಹೋದರೆ ಹುಷಾರಾಗಿ.
ಎಲ್ಲಿ ಇಲ್ಲ ಹೇಳು. ಲೇಕೆ ಹಂಗೆ ಕರ್ಕೊಬೋದಾಗಿತ್ತು ಅಲ್ಲ, ಇತ್ರಕ್ಕೆ ಲೇಕೆ ಹಂಗೆ ಕರ್ಕೊಬರ್ಬೋದಾಗಿತ್ತು. ಹಾಂ, ಅದು ನೋಡ ನೀರು.
ಇದನ್ನು ಬ್ರೇಕ್ ಡ್ಯಾನ್ಸ್ ಅಂತಾರೆ. ಇದರಲ್ಲಿ ನಾನು ಸಹ ಆಡಿದ್ದೆ, ಬಟ್ ಒಂಥರ ಭಯ. ಅದು ಮುಂದೆ ಹೋಗಿ ಹಿಂದೆ ಬ್ಯಾಕ್ ತೊಗೊಳುತ್ತಲ್ಲ ಒಂದು ಸಡನ್ನಾಗಿ, ಆಗ ಭಯ ಆಗುತ್ತೆ ನೋಡಿ, ಯಾಕಾದರೂ ಬಂದು ಆಡ್ತಾಯಿದ್ದೀನೋ ಅಂತ. ಅಲ್ಲೆಲ್ಲ ಕಿರ್ಚ್ತಾಯಿದ್ರು, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ. ನಾನಂತೂ ಕಣ್ಣು ಪೂರ ಬಿಟ್ಟೇ ಇರಲಿಲ್ಲ, ಕಣ್ಣು ಮುಚ್ಕೊಂಡೇ ಇದ್ದೆ. ತಲೆ ಎಲ್ಲ ತಿರುಗ್ತಾಯಿತ್ತು ಅಷ್ಟರೊಳಗೆ ನಂದು.
ಇನ್ನೊಂದು. ಅದು ಸ್ಟಾಪ್ ಆಗಿದೆ.
ಇದ್ರ ಒಂದು ಶಾಪಲ್ಲಿ 20 ರೂಪಾಯಿ, ಏನಾದರೂ ತೊಗೊಳ್ಳಿ 20 ರೂಪಾಯಿ. ನನಗೆ ಬೇಕಾಗಿರೋ ಐಟಮ್ಸ್ ಮಾತ್ರ ನಾನು ತೊಗೊಂಡೆ.
ಇಲ್ಲಿಗ.
ಜಾತ್ರೆ ಎಲ್ಲ ಸುತ್ತಾಡ್ಕೊಂಡು ಆಟ ಆಡಿಕೊಂಡು ಈಗ ಮನೆ ಕಡೆ ಪ್ರಯಾಣ ನೋಡಿ. ಮನೆ ಕಡೆ ಹೋಗ್ತಾ ಮಳೆ ಫೈನಲಿ ಮನೆ ಕಡೆ ಹೊರಟ್ವಿ. I hope ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.